Kalaburagi ಜಿಲ್ಲೆಯ ಚಿಂಚೋಳಿ ಚಂದಾಪುರ ಪಟ್ಟಣದ ಜೈಭೀಮ್ ನಗರದಲ್ಲಿ ಪುರಸಭೆ ವತಿಯಿಂದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಮಾಡಲಾಯಿತು. ಪುರಸಭೆ ಮುಖ್ಯಾಧಿಕಾರಿ ಕಾಶಿನಾಥ್ ದನ್ನಿ ಮಾತನಾಡಿ, ಜಿಲ್ಲಾಧಿಕಾರಿ ಆದೇಶದಂತೆ ಪ್ರತಿ ವಾರ ಒಂದು ದಿನ ನಗರಗಳಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಮಾಡಲಾಗುತ್ತಿದ್ದು, ನಗರಗಳ ಸ್ವಚ್ಛತೆ ಪುರಸಭೆ ಸಿಬ್ಬಂದಿಗಳ ಜೊತೆಗೂಡಿ ಮಾಡುತ್ತಿದ್ದೇವೆ. ಅದರಂತೆ ಸಾರ್ವಜನಿಕರು ಕೂಡ ತಮ್ಮ ಅಂಗಳದಂತೆ ಚರಂಡಿ, ಕಾಲುವೆ, ರಸ್ತೆಗಳಲ್ಲಿ, ನಗರಗಳಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕು. ಸ್ವಚ್ಛತೆಯ ಜೊತೆಗೆ ನಮ್ಮ ಕೈಜೋಡಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಎನ್ವಿರಾನ್ಮೆಂಟ್ ಅಧಿಕಾರಿ ಸಂಗಮೇಶ್, ಪುರಸಭೆಯ ಸದಸ್ಯ ನಾಗೇಂದ್ರಪ್ಪ ಗುರಂಪಳ್ಳಿ, ಜೆಇ ದೇವೇಂದ್ರಪ್ಪ, ಶೌಕಾತ್ ಅಲಿ, ಪ್ರಕಾಶ್ ಗುಂಡಪ್ಪ, ಪುರಸಭೆ ಸಿಬ್ಬಂದಿಗಳು, ಜೈಭೀಮ್ ನಗರದ ನಿವಾಸಿಗಳು ಉಪಸ್ಥಿತರಿದ್ದರು. Rajendra Prasad, J K news Kannada, Chincholi. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
Jaibhim ನಗರದಲ್ಲಿ ಒಂದು ಸ್ವಚ್ಛತೆ ಒಂದು ಅಭಿಯಾನ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಎಂಟನೇ ತಾರೀಕಿಗೆ ಎಂಟನೇ ತಾರೀಕಿಗೆ ಡಿಸೆಂಬರ್ ಈ ಒಂದು ಪಟ್ಟಣಕ್ಕೆ ಭೇಟಿ ನೀಡಿ ಪ್ರತಿಯೊಂದು ವಾರದಲ್ಲಿ ಒಂದು ದಿವಸ ಏನಪ್ಪಾ ಅಂದ್ರೆ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ಲಿಕ್ಕೆ ನಮಗೆ ಆದೇಶ ಮಾಡಿದ್ದಾರೆ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಎರಡನೇ ವಾರ, ಹೋದ ಸಲ ಹದಿನೈದು ನಂಬರ್ ಮಾಡಿದೀವಿ, ಈ ಸಲ ಇಲ್ಲಿ ನಾವು ಹದಿನಾರು ಮತ್ತು ಹದಿನೇಳು ನಂಬರ್ದಲ್ಲಿ ಇವತ್ತಿನ ದಿವಸ ನಾವು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ತಮ್ಗೆ ಇಷ್ಟೇ ಹೇಳೋದು, ತಾವೆಲ್ಲ ಕೈ ಜೋಡಿಸಾಗ ಮಾತ್ರ ಈ ನಮ್ಮ ಏರಿಯಾ ಮತ್ತು ನಮ್ಮ ಪಟ್ಟಣ ಸ್ವಚ್ಛ ಇಟ್ಕೊಳ್ಳಿಕ್ಕೆ ಒಂದು ಕಾರಣಕರ್ತ ಇರ್ತದ. ನೀವು ಕೂಡ ಹಸಿ ಕಸ ಮತ್ತು ಒಣ ಕಸ ಬೇರ್ಪಡೆ ಮಾಡಿ ಕೊಡಬೇಕು. ನಮ್ಮ ಗಾಡಿ ಬರ್ತದ, ಆ ಗಾಡಿ ಒಳಗೆ ಕೊಡಬೇಕು. ಒಂದ್ ವೇಳೆ ಗಾಡಿ ಬರ್ಲಿಕ್ಕಂದ್ರೆ ನಮ್ಮ ನಂಬರ್ಗಳು ಎಲ್ಲರೂ ನೀವು ಫೋನ್ ಮಾಡಿ ಹೇಳಬೇಕು. ನೀವು ನಿಮ್ಮ ಮನೆಯ ಸುತ್ತಮುತ್ತ ಏನಪ್ಪ ಅಂದ್ರೆ ಸ್ವಚ್ಛಾಗಿ ಇಟ್ಕೋಬೇಕು. ನಾಲಿ ಕೂಡ ಏನಪ್ಪ ನಾವು ತೆಗಿತೇವೆ. ಒಂದ್ ವೇಳೆ ನಾವು ಯಾರು ನಮ್ಮ ಜನ ಬರ್ಲಿಲ್ಲ ಅಂದ್ರೆ ನೀವು ಪ್ಲಾಸ್ಟಿಕ್ ಏನ್ ಮಾಡ್ತೀರಿ, ಆ ನಾಲಿ ಒಳಗೆ ಹಾಕ್ತೀರಿ, ಅದು ಸ್ಟ್ರಕ್ ಆಗಿ ಎಲ್ಲ ಕಡೆ ನೀರು ಹೋಗ್ತದೆ. ಅವಾಗ ಮುನ್ಸಿಪಾಲ್ಟಿ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತಾರೆ. ಅದಕ್ಕಾಗಿ ದಯವಿಟ್ಟು ಸಹಕಾರ, ನಿಮ್ದೆಲ್ಲ ಸಹಕಾರ ಇದ್ದಾಗ ಮಾತ್ರ ನಾವೇನೇ ಸ್ವಚ್ಛ ಇಡ್ಬೋದು, ಸ್ವಚ್ಛ ಮಾಡ್ಬೋದು. ದಯವಿಟ್ಟು ಇದೊಂದು. ಎರಡನೇ ವಿಷಯ ಏನಪ್ಪಾ ಅಂದ್ರೆ.
ಭೀಮನಗರದ ನಗರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವಾರ್ಡ ಪ್ರತಿ ಪ್ರತಿ ವಾರ ಒಂದು ವಾರ್ಡ್ಗಳನ್ನು ಸ್ವಚ್ಛತೆಯನ್ನು ಮಾಡಲಾಗುತ್ತದೆ. ನಮ್ಮ ನಗರದಲ್ಲಿ ಒಟ್ಟು ಎಂಟು ಟನ್ ಪ್ರತಿದಿನ ಕ್ರಾಸ ಕಸ ಉತ್ಪತ್ತಿ ಆಗುತ್ತಿದ್ದು, ಅದನ್ನು ನಿರ್ವಹಣೆಗೆ ಮಾಡಬೇಕು, ನಿರ್ವಹಣೆ ಮಾಡೋಕ್ಕೇ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಅದರ ಸಲುವಾಗಿ ಎಲ್ಲ ತಾ ಸಾರ್ವಜನಿಕರು ತಮ್ಮ ತಮ್ಮ ಮನೆಯಲ್ಲಿ ಹಸಿ ಕಸ, ಒಣ ಕಸವನ್ನು ಸಂಗ್ರಹಣೆ ಮಾಡಿ ಬೇರೆ ಬೇರೆ ಮಾಡಿ ನಮ್ಮ ಕಸದ ವಾಹನಕ್ಕೆ ನೀಡಲು ಕೋರಲಾಗಿದೆ. ಯಾಕೆಂದರೆ ನಮ್ಮಲ್ಲಿ ಪೌರಕಾರ್ಮಿಕರ ಸಮಸ್ಯೆ ಇದ್ದು, ನಾವು ಒಟ್ಟು ಇಪ್ಪತ್ತ್ಮೂರು ಜನರಲ್ಲಿ ಇಡೀ ನಗರ ಸ್ವಚ್ಛತೆ ಮಾಡಲು ಆಗೋದಿಲ್ಲ. ಆದ್ರೆ ಎಲ್ಲ ಸಾರ್ವಜನಿಕರು ಕೈ ಜೋಡಿಸಲು ತಮ್ಮಲ್ಲಿ ಕೋರಲಾಗಿದೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.